ನಾವು ಎಲ್ಲರೂ ಕನಸು ಕಾಣುತ್ತೇವೆ. ಕೆಲವರು ಕಣ್ಣನ್ನು ಮುಚ್ಚಿ ಕನಸು ಕಾಣುತ್ತಾರೆ, ಆದರೆ ಕೆಲವರು ಕಣ್ಣನ್ನು ತೆರೆದು ಅದನ್ನು ನಿಜಗೊಳಿಸುತ್ತಾರೆ. ಕನಸು ಎನ್ನುವುದು ನಿದ್ದೆಯಲ್ಲ, ಕಾಣುವುದಲ್ಲ. ಅದು ನಿನದ್ರೆ ಬಾರದಲ್ಲ. ಅದು ನಿನಗೆ ನಿದ್ರೆ ಬಾರದಂತೆ ಮಾಡುವ ಶಕ್ತಿ. ಅದು ನಿನ್ನೊಳಗಿನ ಉರಿಯುವ ಹಂಬಲ, ನನಗೆ ಇದು ಸಾಧಿಸಬೇಕು ಅನ್ನುವ ದಿಟ್ಟ ನಂಬಿಕೆ. ಬಹುಜನರು ಕನಸು ಕಾಣುತ್ತಾರೆ, ಆದರೆ ಮಧ್ಯೆ ನಿಲ್ಲುತ್ತಾರೆ. ಯಾಕೆ ಗೊತ್ತೇ? ಅವರು ಕಷ್ಟ ಕಂಡಾಗ ಹೆದರುತ್ತಾರೆ, ಅವರು ವಿಫಲವಾದಾಗ ನಂಬಿಕೆ ಕಳೆದುಕೊಳ್ಳುತ್ತಾರೆ. ಆದರೆ ನಿಜವಾದ ಕನಸು ಕಾಣುವವನು ವಿಫಲತೆಯನ್ನು ಸಹ ಯಶಸ್ಸಿನ ಹಾದಿಯ ಭಾಗ ಎಂದು ನೋಡುತ್ತಾನೆ. ಜೀವನದಲ್ಲಿ ಯಾವುದು ಸುಲಭವಾಗುವುದಿಲ್ಲ. ಯಶಸ್ಸು ಬಯಸುವವನು ನೋವು ಸಹಿಸಬೇಕು. ಕನಸು ಕಾಣುವುದು ಸುಲಭ, ಆದರೆ ಆ ಕನಸಿನ ಹಿಂದೆ ಓಡುವುದು ಧೈರ್ಯ. ಎಲ್ಲರೂ ನಿನ್ನನ್ನು ನಂಬದ ಸಮಯ ಬರುತ್ತದೆ, ಆದರೆ ನಿನ್ನ ಕನಸು ನಿನ್ನೊಡನೆ ಇರುತ್ತದೆ. ನಿನ್ನ ಪ್ರಯತ್ನ, ನಿನ್ನ ದೃಢ ಸಂಕಲ್ಪ ಇವು ನಿನ್ನ ಗುರಿಯತ್ತ ಕರೆದೊಯ್ಯುತ್ತವೆ. ಸಾಧನೆ ಒಂದು ದಿನದಲ್ಲಿ ಆಗುವುದಿಲ್ಲ, ಆದರೆ ಪ್ರತಿದಿನ ಮಾಡಿದ ಚಿಕ್ಕ ಪ್ರಯತ್ನಗಳು ಒಂದು ದಿನ ದೊಡ್ಡ ಬದಲಾವಣೆಯಾಗಿ ಮಾರ್ಪಡುತ್ತವೆ. ಅದಕ್ಕಾಗಿ ಇಂದೇ ನಿನ್ನ ಕನಸಿನತ್ತ ಮೊದಲ ಹೆಜ್ಜೆ ಇಡು. ಯಾರೇ ನಗಲಿ, ಯಾರೇ ಟೀಕಿಸಲಿ, ನಿನ್ನ ಕನಸು ನಿನ್ನ ಹೊಣೆ. ಅದನ್ನು ಸಾಧಿಸಲು ನಿನ್ನ ಮನಸ್ಸು ಸಿದ್ಧವಾಗಿದ್ದರೆ ಸಮಯ ನಿನ್ನದಾಗುತ್ತದೆ. ನಿನ್ನ ಕನಸು ನಿನ್ನ ದಿಕ್ಕು, ನಿನ್ನ ದೃಢ ಸಂಕಲ್ಪ ನಿನ್ನ ನೌಕೆ ಮತ್ತು ನಿನ್ನ ಪರಿಶ್ರಮ ನಿನ್ನ ಗಾಳಿ. ಇವುಗಳ ಜೊತೆ ಸಾಗು, ಯಶಸ್ಸು ನಿನ್ನ ತೀರದಲ್ಲೇ ಕಾಯುತ್ತಿದೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.